ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಚರಿತ್ರೆಯ ಒಂದನೇ ಅಧ್ಯಾಯಕ್ಕೆ ಎಲ್ಲರಿಗೂ ಸ್ವಾಗತ. ಶ್ರೀ ಗುರುಚರಿತ್ರೆಯು ಶ್ರೀ ನರಸಿಂಹ ಸರಸ್ವತಿ ಅವರ ಜೀವನವನ್ನು ಆಧರಿಸಿದ ಕಥೆಯಾಗಿದೆ. ಇದನ್ನು 15ರಿಂದ 16ನೇ ಶತಮಾನದ ಕವಿ ಶ್ರೀ ಸರಸ್ವತಿ ಗಂಗಾಧರ ಅವರು ಬರೆದಿದ್ದಾರೆ. ಇದು ಶ್ರೀ ನರಸಿಂಹ ಸರಸ್ವತಿ ಅವರ ಜೀವನ, ಅವರ ತತ್ವಶಾಸ್ತ್ರ ಮತ್ತು ಪವಾಡಗಳಿಗೆ ಸಂಬಂಧಿಸಿದ ಕಥೆಯಾಗಿದೆ. ಶ್ರೀ ಗುರುಚರಿತ್ರೆಯಲ್ಲಿ ಸಿದ್ಧ ಮತ್ತು ಸಿದ್ಧನನ್ನು ಕೇಳುವ ನಾಮಧಾರಕ ಇವರಿಬ್ಬರ ನಡುವಿನ ಸಂಭಾಷಣೆಯಾಗಿ ಕಥೆಯನ್ನು ಬರೆಯಲಾಗಿದೆ. ನರಸಿಂಹ ಸರಸ್ವತಿಗಳು ಗುರು ದತ್ತಾತ್ರೇಯರ ಎರಡನೇ ಅವತಾರವಾಗಿದ್ದಾರೆ. ಅಂದರೆ ಶ್ರೀ ಗುರುಚರಿತ್ರೆಯ ಪ್ರಕಾರ ಅವರು ಶ್ರೀ ಶ್ರೀಪಾದ ವಲ್ಲಭರ ನಂತರ ಕಲಿಯುಗದಲ್ಲಿ ದತ್ತಾತ್ರೇಯನ ಎರಡನೇ ಅವತಾರವಾಗಿದ್ದಾರೆ. ಇವರ ಕಾಲ ಸುಮಾರು 1378ರಿಂದ 1459. ಮಹಾರಾಷ್ಟ್ರದ ವಾಶಿಂ ಜಿಲ್ಲೆಯ ಕಾಂಜಾಪುರ ಇವರ ಹುಟ್ಟೂರು. ತಂದೆ ಮಾಧವ, ತಾಯಿ ಅಂಬಾಭವಾನಿ. ಮೊದಲ ಅವತಾರವಾದ ಶ್ರೀ ಶ್ರೀಪಾದವಲ್ಲಭರು ಅಂಬಾಭವಾನಿ ದೇವಿಯನ್ನು ಆಶೀರ್ವದಿಸಿ ಶಿವಪೂಜೆಯನ್ನು ಮಾಡಲು ಸಲಹೆ ನೀಡಿದರು. ನಂತರ ಅವರು ಕಲಿಯುಗದಲ್ಲಿ ಸನಾತನ ಧರ್ಮವನ್ನು ಎತ್ತಿ ಹಿಡಿಯಲು ನರಸಿಂಹ ಸರಸ್ವತಿಯಾಗಿ ಹುಟ್ಟುತ್ತೇನೆ ಎಂದು ಹೇಳಿದರು. ಅದರಂತೆ ಜನ್ಮವನ್ನು ತಾಳಿದರು ಎಂಬುದು ಪ್ರತೀತಿ. ನಂತರ ಅವರು ತಮ್ಮ 8ನೇ ವಯಸ್ಸಿನಲ್ಲಿ ಏಕಾಂಗಿಯಾಗಿ ಮನೆಯನ್ನು ತೊರೆದು ಕಾಲ್ನಡಿಗೆಯಲ್ಲಿ ಕಾಶಿಗೆ ತೀರ್ಥಯಾತ್ರೆಗೆ ಹೋದರು. ನಂತರ ತಮ್ಮ 30ನೆಯ ವಯಸ್ಸಿನಲ್ಲಿ ತನ್ನ ಹೆತ್ತವರನ್ನು ನೋಡಲು ಕಾರಂಜಾಗೆ ಹಿಂದಿರುಗುವ ಮೊದಲು ಅನೇಕ ಪವಿತ್ರ ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದರು. ಅವರು ತಮ್ಮ ಜೀವನದ ಕೊನೆಯ 20 ವರ್ಷಗಳನ್ನು ಗಾಣಗಾಪುರ ಕ್ಷೇತ್ರದಲ್ಲಿ ಕಳೆದರು. ಆಗ ಅವರು ಗಾಣಗಾಪುರದಲ್ಲಿ ಇದ್ದರು. ಶ್ರೀ ಗುರುಗಳು ಗಾಣಗಾಪುರದಲ್ಲಿ ಒಳ್ಳೆಯ ಖ್ಯಾತಿಯುಳ್ಳವರಾಗಿದ್ದರು. ಆದ್ದರಿಂದ ಆ ಗ್ರಾಮದ ಮಹಿಮೆಯು ಸುತ್ತಲೆಲ್ಲವೂ ಹಬ್ಬಿತು. ಅದನ್ನು ತಿಳಿದು ಎಲ್ಲ ರಾಷ್ಟ್ರಗಳಿಂದಲೂ ಎಲ್ಲ ಜನರು ಗಾಣಗಾಪುರ ಯಾತ್ರೆಗಾಗಿ ಹೋಗುವರು. ಹೋಗಿ ಶ್ರೀ ಗುರುಗಳನ್ನು ಆರಾಧಿಸುವರು. ಅದರಿಂದ ಮಕ್ಕಳು, ಹೆಂಡತಿ ಮತ್ತು ಧನಸಂಪತ್ತು ಅವಾವುದನ್ನು ಬಯಸುವರೋ ಆ ಫಲವು ಕೂಡಲೇ ದೊರಕುವುದು. ಸಂತತಿಯನ್ನು ಪಡೆದ ಸದ್ಭಕ್ತರು ಕೂಸಿಗೆ ಸರಸ್ವತಿ ಎಂದು ಹೆಸರಿಡುವರು ಮತ್ತು ಸಂತೋಷದಿಂದ ಮರಳಿ ಬಂದು 4 ಪುರುಷಾರ್ಥಗಳನ್ನು ಪಡೆಯುವರು. ಹೀಗಿರುತ್ತಿರಲು ವರ್ತಮಾನದಲ್ಲಿ ನಾಮಧಾರಕ ಎಂಬ ಒಬ್ಬ ಗುರುಭಕ್ತನಿದ್ದನು. ಅವನು ತೀರಾ ಕಷ್ಟದಲ್ಲಿದ್ದಾಗ್ಯೂ ಕೂಡ ಯಾವಾಗಲೂ ಶ್ರೀ ಗುರುವನ್ನು ಧ್ಯಾನಿಸುವನು. ಸಾಂಸಾರಿಕನಾದ ನಾಮಧಾರಕ ಬಹುವಿಧ ಚಿಂತೆಗಳಿಂದ ಕೂಡಿ ಮನದಲ್ಲಿ ತೀರಾ ವ್ಯಾಕುಲನಾಗಿದ್ದ.
ಗುರುದರ್ಶನಕ್ಕೆ ಗಾಣಗಾಪುರಕ್ಕೆ ಹೋಗಬೇಕೆಂದು ಮರಣಾಂತ ನಿಶ್ಚಯದಿಂದ ಹೊರಡ್ತಾನೆ. ನಿಶ್ಚಲವಾದ ಅಂತಃಕರಣದಲ್ಲಿ ಗುರುಚರಣವನ್ನು ಕಲ್ಪಿಸಿ ಅದರಲ್ಲಿ ಮನವನ್ನು ಲಯಗೊಳಿಸಿ ಈ ಶಿಷ್ಯ ಶಿರೋಮಣಿಯು ಹಸಿವೆ ನೀರಡಿಕೆಗಳನ್ನು ಮರೆತು ಹೋಗತೊಡಗ್ತಾನೆ. ಇಂದು ಶ್ರೀ ಗುರುವನ್ನಾದರೂ ಕಾಣುವೆನು, ಇಲ್ಲವೇ ದೇಹವನ್ನಾದರೂ ಬಿಡುವೆನು, ಈ ಜಡರೂಪ ದೇಹದ ಪ್ರಯೋಜನವೇನು ಎಂದು ಮನದಲ್ಲಿ ನಿರ್ಧಾರ ಮಾಡಿ, ಯಾವನ ಸ್ಮರಣೆಯಿಂದ ಕೂಡಲೇ ದೈನ್ಯವು ನಾಶವಾಗುವುದೋ ನಾನು ಅವನ ನಾಮಾಂಕಿತನೇ ಆಗಿದ್ದು ಏನು ಪ್ರಯೋಜನ? ನನ್ನ ದೈವವು ಹೀನವಾಗಿದ್ದರೆ ಗುರುಚರಣವನ್ನೇಕೆ ಭಜಿಸಬೇಕು? ಈ ಲಜ್ಜೆಯು ಅದಾರಿಗೆ ಎಂಬ ಮಾತು. ಹೀಗಿದ್ದು ನನಗೆ ಕಷ್ಟ ಆಯಾಸಗಳು ಉಂಟಾಗಲು ಆ ಲಜ್ಜೆಯು ಅದಾರಿಗೆ? ಗುರುಭಕ್ತನಾದ ನಾಮಧಾರಕನು ಅತಿ ವ್ಯಾಕುಲನಾಗಿ ಅಂತಃಕರಣದಲ್ಲಿ ಕಷ್ಟವನ್ನು ಹೊಂದಿದ್ದನು. ಅದರಿಂದಾಗಿ ಗುರುವಿನ ನಿಂದಾಸ್ತುತಿಯನ್ನು ತನ್ನ ವಾಣಿಯಿಂದ ಮಾಡತೊಡಗ್ತಾನೆ. ವಿಘ್ನಹರ ಪಾರ್ವತಿ ಕುಮಾರ, ನಿನಗೆ ವಂದಿಸುವೆ, ಆ ಸುಂದರಿಯಾದ ಶಾರದೆಗೆ ನಮಿಸುವೆ. ಕಲಿಯುಗದಲ್ಲಿ ಗುರುವೇ ತ್ರೈಮೂರ್ತಿ ಎಂದು ವೇದಶ್ರುತಿಗಳು ಅನ್ನುವವು, ದೃಷ್ಟಾಂತದಲ್ಲಿ ಹೇಳುವವು. ಕಲಿಯುಗದಲ್ಲಿ ಖ್ಯಾತವೆತ್ತವನು ನರಸಿಂಹ ಸರಸ್ವತಿಯು, ಆ ಕೃಪಾ ಸಿಂಧುವು ತನ್ನ ಭಕ್ತರಿಗೆ ಸಾರಥಿಯು. ಅಂದ ಮೇಲೆ ಈಗ ನೀನು ಭಕ್ತರಿಗೆ ಕೃಪಾಸಿಂಧುವು ಹೇಗಾಗುವಿ? ಯಾವಾಗಲೂ ಚಿತ್ತಕ್ಕೆ ಕಷ್ಟವನ್ನು ಅದೇಕೆ ಕೊಡುವೆ? ಭಕ್ತರಿಗೆ ಕೃಪಾಸಿಂಧುವು, ಕೃಪಾಳುವು, ಅನಂತನು, ತ್ರೈಮೂರ್ತಿಯು, ಸಮರ್ಥನು, ದಯಾನಿಧಿಯು ನೀನು. ನೀನು ತ್ರೈಮೂರ್ತಿಯಾಗಿರುವಿ, ವಿಶ್ವವನ್ನು ಕಾಪಾಡುವಿ, ಎಲ್ಲ ದೇವತೆಗಳಿಗೂ ನೀನೇ ದಾತಾರನಾಗಿರುವೆ. ಚಿಕ್ಕ ಮಗುವು ತಂದೆ ತಾಯಿಗಳನ್ನು ಅರಿಯುವುದಿಲ್ಲ ಎಂದು ತಂದೆ ತಾಯಿಗಳು ಕೃಪೆಯಾಗುವುದಿಲ್ಲವೇ? ಬೇಡದ ಹೊರತು ಕೊಡಬಾರದೆಂಬ ನೀತಿ ನಿನ್ನಲ್ಲಿ ಇದ್ದುದಾದರೆ ನನಗೆ ಹೇಳು. ಬಲಿಚಕ್ರವರ್ತಿ ಎಂಬ ದೈತ್ಯ ರಾಜನು ಭೂತಲವನ್ನೇ ನಿನಗೆ ಕೊಟ್ಟನು. ಆದರೆ ಅವನನ್ನು ನೀನು ಪಾತಾಳದಲ್ಲಿ ಕೂಡಿಸಿದೆ. ಬಂಗಾರದ ಜಿಂಕೆಯನ್ನು ವಿಭೀಷಣನಿಗೆ ಕೊಟ್ಟೆ. ಬಂಗಾರದ ಲಂಕೆಯನ್ನು ವಿಭೀಷಣನಿಗೆ ಕೊಟ್ಟೆ. ಆದರೆ ಮೊದಲು ಅದನ್ನು ನಿನಗೆ ಯಾರು ಕೊಟ್ಟಿದ್ದರು? ಧ್ರುವ ಬಾಲಕನಿಗೆ ನೀನು ಅಚಲ ಪದವನ್ನು ಕೊಟ್ಟೆ. ಅವನು ನಿನಗೇನು ಕೊಟ್ಟನು? ಭೂಮಿಯಲ್ಲಿ ಕ್ಷತ್ರಿಯರನ್ನ ನಿರ್ನಾಮಗೊಳಿಸಿ ನಿಕ್ಷತ್ರಿಯ ಪೃಥ್ವಿ ಮಾಡಿ ಬ್ರಾಹ್ಮಣರಿಗೆ ಭೂಮಿಯನ್ನು ಕೊಟ್ಟೆ. ನಿನಗೆ ಯಾರು ಏನನ್ನು ಕೊಟ್ಟರು? ಕೂಸು ತಾಯಿಯ ತೊಡೆಯ ಮೇಲೆ ಕುಳಿತು ಮೊಲೆ ಕುಡಿಯುವ ಬಯಕೆಯಿಂದ ಮುಖ ಕಮಲವನ್ನು ಹರಡುವುದು. ಆಗ ತಾಯಿಯು ಆ ಕೂಸಿನಿಂದ ಏನನ್ನು ಬೇಡುವಳು? ತಾತ ಶ್ರೀ ಗುರುನಾಥನೇ, ನಿನಗೆ ಏನು ಕೊಡಲಿ ಎಂದು ಕೇಳಿದನು.
ತಂದೆ ಮಾಡಿದ ಸೇವೆ ಮಗನನ್ನ ರಕ್ಷಿಸುವುದು ಅಂದಾದರೆ ನೀನಾದರೂ ನನ್ನನ್ನು ರಕ್ಷಿಸು. ನನ್ನ ಪೂರ್ವಜರು ಮಾಡಿದ ನಿನ್ನ ಚರಣಸೇವೆಯ ಸಂಗ್ರಹಣವು ನಿನ್ನ ಚರಣದಲ್ಲಿ ಸಾಕಷ್ಟಿದೆ. ನನ್ನ ಪೂರ್ವಜರು ಮಾಡಿಟ್ಟ ಸಂಚಿತ ಸೇವಾಧನವು ನಿನ್ನಲ್ಲಿದೆ. ಆ ಋಣವನ್ನಾದರೂ ತೀರಿಸು ಕೃಪಾಸಿಂಧುವೆ, ನಿನಗೆ ಕರುಣೆ ಬಾರದೆ? ತಾಯಿ ಸಿಟ್ಟಾಗಿ ಬೈದರೆ ಬಾಲಕನು ತಂದೆಗೆ ಹೋಗಿ ಹೇಳುವನು. ಒಂದು ಸಮಯದಲ್ಲಿ ತಂದೆ ಕೋಪಿಸಿದರೆ ತಾಯಿಗೆ ಹೇಳುವನು. ಆಗ ಅವಳು ಸಂತೈಸುವಳು. ಆದರೆ ನನ್ನ ತಾಯಿಯೂ ನನ್ನ ತಂದೆಯೂ ಆದ ನೀನೇ ಸಿಟ್ಟಾದರೆ ಗುರುನಾಥ, ನನ್ನನ್ನು ಸಮಾಧಾನ ಮಾಡುವವರು ಯಾರು? ನಾನು ನಿನ್ನ ಬಾಲನು, ಅನಾಥನು, ನನ್ನನ್ನು ರಕ್ಷಿಸಬೇಕು. ನೀನು ಕೃಪಾಳು ಎಂದು ಪುರಾಣಗಳು ವರ್ಣಿಸುವವು. ಹೀಗಿದ್ದು ನನ್ನ ಮಾತನ್ನ ಕಿವಿಗೆ ಹಾಕಿಕೊಳ್ಳಲಿಲ್ಲವಲ್ಲ. ಕರುಣಾಕರನೆಂದು ನಿನ್ನನ್ನು ಸ್ತುತಿಸುವರು. ಇನ್ನಾದರೂ ಹೇಗೆ ಕೃಪೆ ಬಾರದು? ಹೀಗೆ ನಾಮಾಂಕಿತನು ಹೊಗಳುತ್ತಿರಲು ಕೃಪಾಳುವಾದ ಗುರುನಾಥನು ಕೂಡಲೇ ವೇಗವಾಗಿ ಬಂದನು. ಕರುವಿಗಾಗಿ ಆಕಳು ವೇಗದಿಂದ ಮನೆಗೆ ಬರುವಂತೆ ಶ್ರೀಗುರುವು ತಾನು ನಾಮಾಂಕಿತನ ಹತ್ತಿರ ಬಂದನು. ಗುರುಮುನಿಯು ಬಂದೊಡನೆ ನಾಮಕರ್ಣಿಯು ಗುರುವಿನ ಎರಡೂ ಪಾದಗಳಲ್ಲಿ ತಲೆಯನ್ನಿಟ್ಟು ವಂದಿಸಿದನು. ತನ್ನ ಬಿಚ್ಚುಗೂದಲಿನಿಂದ ಆತನ ಪಾದಧೂಳಿಯನ್ನ ಒರೆಸಿದನು. ಆನಂದಾಶ್ರುಗಳಿಂದ ಆತನ ಪಾದಗಳನ್ನು ತೊಳೆದನು. ತನ್ನ ಹೃದಯ ಮಂದಿರದಲ್ಲಿ ಗುರುಮೂರ್ತಿಯನ್ನ ಕುಳ್ಳಿರಿಸಿದಂತೆ ಕಲ್ಪಿಸಿ ಷೋಡಶ ವಿಧಿಯಿಂದ ಪೂಜೆಯನ್ನು ಉಪಚರಿಸುತ್ತಾ ನಾಮಾಂಕಿತನು ಆನಂದಭರಿತನಾದನು. ಆತನ ಹೃದಯದಲ್ಲಿ ಶ್ರೀ ಗುರುನಾಥನು ಸ್ಥಿರವಾದನು. ಭಕ್ತರ ಹೃದಯದಲ್ಲಿ ಶ್ರೀ ಗುರುನಾಥನು ಮೂರ್ತಿಮತ್ತನಾದುದರಿಂದ ಸರಸ್ವತಿ ಭಕ್ತನಿಗೆ ಮಿತಿಮೀರಿದ ಸಂತೋಷವಾಯಿತು. ಇದು ಇಲ್ಲಿಗೆ 1ನೇ ಅಧ್ಯಾಯ ಮುಕ್ತಾಯವಾಯಿತು.